ಮುಂದೆ ಬರ್ತಾ ಇದೆ ನಿಮ್ಮ ಫೇವರೆಟ್ ಸಾಂಗ್.
ಅಪ್ಪ, ಬರ್ತೀನಿ.
ಅವತ್ತು ಹಂಗಾಗ್ಬಾರ್ದಾಗಿತ್ತು ನಮ್ಮ ಮದ್ವೆಲಿ.
ನಿಲ್ಸಿ! ಕಾನೂನು ಪ್ರಕಾರ ಈ ಮದ್ವೆ ನಡಿಬಾರ್ದು. ಹೇಳ್ಕೊಂಡ್ ಬನ್ರಿ.
ಏನೇ ಆದ್ರೂ ಗೌಡ್ರು ಮನೆ ಸೊಸೆ ನೀನೇಯ. ಇನ್ ವಸಿ ದಿನ ಅಷ್ಟೇ, ನಿಂಗೆ 18 ತುಂಬ್ತದೆ. ಅಪ್ಪ ಏನು ಜೈಲಿಂದ ಬಿಡ್ಸ್ಕೊಂಬತ್ತೀನಿ. ಬಾರಮ್ಮಿ, ಇಸ್ಕೂಲಿಗೆ ಬಿಟ್ಟು ಬರ್ತೀನಿ.
ಸಿಂಗಾರ ಸಿರಿಯೇ, ಅಂಗಾಲಿನಲೆ ಬಂಗಾರ ಗೆವ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸ ಛಾಯೆ, ಮಂದಹಾಸ ಆಹಾ ನಲುಮೆಯ.
ಹಾ, ಹೇಳ. ಹಾ, ಏನೋ ಗೊತ್ತಾಯ್ತಾ? ಏನಮ್ಮೆ, ಅಪ್ಪ ಏನ್ ಜೈಲ್ಗೆ ಹಾಕ್ಸಿದ್ ಯಾರು ಅಂತ ಗೊತ್ತಾಯ್ತಂತೆ. ಅವನ್ನಂತೂ ಸುಮ್ಮನೆ ಬಿಡಕ್ಕಿಲ್ಲ. ಇನ್ನೇನು ಮದ್ವೆಗೆ ರೆಡಿ ಆಗಮ್ಮೆ.
Hello, police station.
ಮನಸ್ತುಂಬಾ ಓದು, ಮನಸೊಪ್ಪದ ಮದುವೆ. ಮುದ್ದು ಸೊಸೆ, ಏಪ್ರಿಲ್ 14ರಿಂದ ರಾತ್ರಿ 7:30ಕ್ಕೆ.